ಜಟಾಧರಂ ಮಹಜ್ವಾಲಂ ತ್ರಿನೇತ್ರಂ ಚಕ್ರಧಾರೀಣಾಂ ವ್ಯಾಘ್ರಚರ್ಮಾಂಬರಧರಂ ತ್ರಿಮೂರ್ತಾತ್ಮ ಸ್ವರೂಪಿಣಾಂ ರಾಮಸುನಾರ ವಿಜ್ಞೇಯಂ ಭಕ್ತಿಮುಕ್ತಿ ಫಲಪ್ರದಂ ಅಶ್ಯ ಶ್ರೀರಾಮಸುನಾರ ದೇವತ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಃ ತ್ವಷ್ಟಃ ಛಂದಃ ಶ್ರೀಮದ್ ರಾಮಸುನ ಪ್ರಸಾದ ಸಿದ್ಧಾರ್ಥ ಜಪೇ ವಿನಿಯೋಗ. ಓಂ ಅಂಗುಷ್ಟಭ್ಯೋ ನಮಃ, ರೀಂ ತರ್ಜುನಭ್ಯೋ ನಮಃ, ಕ್ಲೀಂ ಮಧ್ಯಂ ಕ್ರೂಮಾಂ ಶ್ರೀಂ ಕನಿಷ್ಕಂ ರೂಂ ಕರತಲಕರ ಪುಷ್ಟಭ್ಯೋ ನಮಃ. ಓಂ ಭೂರ್ಭುವಸ್ರೋ ಮಿತಿ ದಿಗ್ಬಂಧಃ ಸರ್ವದುಷ್ಟವಚನಂ ಮುಖಂ ಪಾದಾಯ ಜಿಂಹಕೀಲಾಯ ಬುದ್ಧಿರ್ನಾಶಾಯ ರಾಜದ್ವಾರ ಸ್ಮಶಾನ ವಿವಾದ ಶತ್ರು ಸಂಕಟ ಭೂತಾಗ್ನಿಜಲ ಮದ್ದೇಶು ಭಯಂ ನಾಸ್ತೇನ ಸಂಶಯ. ಸ್ತಂಭನ ವಿದ್ಯೆ ಅದು.
ಸ್ತಂಭನ.
ಜಿಂಹಕೀಲಾಯ, ಅವನ ನಾಲಿಗೆ ಕೆಲಸ ಮಾಡಬಾರ್ದು. ಬುದ್ಧಿರ್ನಾಶಾಯ, ಅವನ ಬ್ರೈನ್ ಕೆಲಸ ಮಾಡಬಾರ್ದು. ಅಮ್ರಂ ಮಂ ಜಂ ಈ ನಾಲ್ಕು ಬೀಜಾಕ್ಷರಗಳನ್ನು ಬರೆದಿಟ್ಕೊಂಡು ಒಂದು ಗ್ಲಾಸ್ ನೀರಿಗೆ 1108 ಸಾರಿ ಜಪ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿಣ ಮಿಕ್ಸ್ ಮಾಡಿ ಮನೆಯಲ್ಲಿ ಎಲ್ಲ ನೀಟಾಗಿ ಪ್ರೋಕ್ಷಣೆ ಮಾಡಿಕೊಂಡ್ರೆ ಎಲ್ಲರೂ ಆ ಮನೆಯಲ್ಲಿ ಸಂತೋಷವಾಗಿರ್ತಾರೆ, ಗಲಾಟೆಗಳಲ್ಲಿ. ಆಕರ್ಷಣೆ ಇದು. ಸುಮ್ಮನೆ ಬೊಂಬಾಯಿಗೆ ಹೋಗೋದಲ್ಲ ಕೋಳಿ ಮರಿಗಳು ಎತ್ಕೊಂಡು. ವಿಚಾರ ಇದು.
ಹ್ಞೂ ಹ್ಞೂ
ಇವು ಮಂತ್ರಗಳು, ಪ್ರಾಣ ಇರತಕ್ಕಂಥ ಮಂತ್ರಗಳು, ಫಲಿತ ಕೊಟ್ಟಿರ್ತಕ್ಕಂಥ ಮಂತ್ರಗಳು, ಮಹನೀಯರ ಕಡೆಯಿಂದ ಸಿಕ್ಕಿರ್ತಕ್ಕಂಥ ವಿಚಾರಗಳಿವು.
ಹ್ಞೂ
ಸಂಪತ್ಕರಿ ಆನೆ ಮೇಲೆ ಕೂತಿರ್ತಾಳೆ ಗಜಲಕ್ಷ್ಮಿ, ಈ ಅಮ್ಮ ಕುದುರೆ ಮೇಲೆ ಕೂತಿರ್ತಾಳೆ ಅಶ್ವಾರೂಢಿನಿ.
ಹ್ಞೂ ಹ್ಞೂ
ಅದು ಯಾಕೆಂದರೆ ಒತ್ಕೊಂಬರ್ತಾ ಇರ್ತೈತೆ ಯಾವುದು ಆನೆ.
ಆನೆ. ಹಾಂ,
ಈ ಅಮ್ಮನ ಕುದುರೆ ಮುಂದೆ ಈ ಜಗತ್ತನ್ನು ಓಡಾಡಿಸ್ಕೊಂಡು
ಹ್ಞೂ ಸುತ್ತಾಡ್ತಾರೆ.
ಸುತ್ತಾಡ್ತಾ ಇರ್ತಾಳೆ.
ಓಕೆ.
ಸೆಂಟ್ರಲ್ಲಿ ಮಹಾಗಣಪತಿ.
ಹ್ಞೂ
ಇವರನ್ನು ಇಟ್ಟು ಯಾವ ಹೆಣ್ಣು ಮಕ್ಕಳನ್ನಾಗಲಿ ಮನೆಗಳಲ್ಲಿ ಕಳಶ ಇಟ್ಟು ಪೂಜೆ ಮಾಡಲಿ, ಅವರಿಗೆ ಸಕಲ ಸಂಪತ್ತು ಬರುತ್ತೆ.
ಮಾತಾಡಿ.
ನಾನು ಬೇಟ ಹಾಗಾದ್ರೆ ಬಿಸಾಕ್ಬಿಟ್ಟು ಇಲ್ಲಿ ಹಿಡ್ಕೊಂಬಂದ್ಬಿಡ್ತೀನಿ ಅಂತೇಳಿ ತಂದೆ ತಾಯಿಗೆ ಹೇಳ್ತಾನೆ. ಹೇಳ್ಬಿಟ್ಟು ಇವ್ರ ತಲೆ ಮೇಲೆ ಒಂದು 50 ಲಕ್ಷನೋ 1 ಕೋಟಿನೋ 2 ಲಕ್ಷನೋ ಈ ಆಸ್ತಿನೋ ಪಾಸ್ತಿನೋ ಅಡ ಇಟ್ಬಿಟ್ಟು ಇವಂದೇನೋ ಮಜಾ ಇರ್ತದೆ, ಇವನು ಶೋಕಿ ಏನೋ ಇರ್ತದೆ ಮಾಡಿಕೊಂಡು ಇವ್ರಿಗೇನು ಗೊತ್ತಿಲ್ದಿದ್ದಂಗೆ ಈಗ ಮುಗ್ಧರಿರ್ತಾರೆ ತಂದೆ ತಾಯಿ.
ಹ್ಞೂ ಹೌದು
ಅವ್ರ ತಾತನ ಕಾಲದ ಆಸ್ತಿ ಮಾಡ್ಕೊಂಡಿರ್ತಾರೆ ಒಂದು 2 ಎಕರೆ, ಇವತ್ತು ಅದು 5 ಕೋಟಿ ಆಗ್ತದೆ.
ಹೌದು. ಹ್ಞೂ
ಅದಕ್ಕೆ ಸಂಸ್ಕಾರ
ಮಾರಬೇಕು.
ಮಾರಿ ಏನೋ ಒಂದು ಮಾಡಾಕ್ಬಿಟ್ಟು ಅವನು ಗುಡ್ಗುಪ್ಪನ ಕುತ್ಕೊಂಡ್ಬಿಡ್ತಾನೆ. ಯಾರೋ ಮಾಡಿಬಿಟ್ಟು ಏನೋ ಬಾರ್ಲಾಕಿ ಏನೋ ತಿಂದು ತೇಗಿ ಸತ್ತು ಸುಣ್ಣವಾಗಿ ಏನೋ ಆಗೋಗ್ತಾನೆ ಅವನು.
ಎಲ್ಲ ಒಂದು ಕಡೆ ಇನ್ವೆಸ್ಟ್ ಮಾಡೋ ಥರ ಮಾಡಿ ಫೈನಲ್ ಎಲ್ಲ ಲಾಸ್ ಆಗಿ.
ನಾನು ಏನೋ ಮಾಡ್ತಾಯಿದ್ದೀನಿ, ನಾನು ಅದು ಮಾಡ್ತಾಯಿದ್ದೀನಿ, ನಾನು ಇದು ಮಾಡ್ತಾಯಿದ್ದೀನಿ, ಪ್ರಾಜೆಕ್ಟ್ ಮಾಡ್ತಾಯಿದ್ದೀನಿ, ಫಿಲಮ್ ತೆಗಿತಾ ಇದ್ದೀನಿ, ನಾನು ಡೈರೆಕ್ಟ್ರು, ನಾನು ಆರು, ನಾನು ಈಡು ಅಂತ ಏನೋ ಮಾಡಿ ಏನೋ ಮಾಡಿಬಿಡ್ತಾನೆ.
ಹ್ಞೂ
ಅಲ್ಲಿ ಏನು ಮಾಡ್ತಾನೆ, ಎಲ್ಲ ಎಲ್ಲ ಮುಗಿಸ್ಬಿಡ್ತಾನೆ. ಮುಗಿಸ್ಬಿಟ್ಟು ಮನೆಗೆ
<laughs> ಮನೆಗೆ ಬಂದರೆ ಬೈತಾರೆ.
ಬರಲ್ಲ, ಎಲ್ಲ ಆಯ್ಕೊಂಡು ತಿಂತಾ ಇರೋದು.
ಹಾಂ
ಆಯ್ಕೊಂಡು ತಿಂತಾ ಇದ್ದಾಗ ಏನು ಮಾಡಿ ತಂದೆ ತಾಯಿ ಶುರು ಮಾಡ್ಕೊಂಡ್ರು, ಏನು ಗಾಚಾರ, ನಮ್ಮ ಮಗನೂ ಹಿಂಗಾಯ್ತು ಹಂಗಾಯ್ತು, ಯಾರನ್ನ ದೇವಸ್ಥಾನಕ್ಕೆ ಹೋಗೋಣಪ್ಪ ಮೊದಲು.
ಹಾಂ ಹಾಂ
ಹಾಂ, ದೇವಸ್ಥಾನಕ್ಕೆ ಹೋದರು. ಅಲ್ಲಿ ದೇವಸ್ಥಾನದಲ್ಲಿ ಸಣ್ಣಗೆ ಒಂದು ಎಪ್ಪಾಕ್ತಾರೆ, ಏನೋ ತೊಂದರೆ ಆಗಿದೆ ಹಾಗೆ ಹೀಗೆ ನೀವೇನೋ ತೋರಿಸಿ.
ಹ್ಞೂ
ಸರಿ, ಅಲ್ಲಿಂದ ಏನು ಮಾಡಿದ್ರು, ನಮ್ಮ ಹತ್ರ ಬಂದರು.
ಹ್ಞೂ ಹ್ಞೂ
ಹ್ಞೂ ಸ್ವಾಮಿ ಹಿಂಗೆ ಹಿಂಗಿತ್ತು ಕತೆ, ನಮ್ಗೆ ಯಾರೋ ಏನೋ ಮಾಡಿಬಿಟ್ರು, ನಮ್ಮ ಒಂದು ಸಂತೋಷ ಏಳಿಗೆ ಪೀಳಿಗೆನೆಲ್ಲ ನೋಡಿ ತಡ್ಕೊಳಕ್ಕಾಗಿಲ್ಲ, ಹಿಂಗಾಗೋಯ್ತು, ನಮ್ಗೆ ಏನೋ ಮಾಡಿಬಿಟ್ಟವ್ರೆ, ಈಗ ನಮ್ಮ ಮಗು ನಮ್ಗೆ ಬೇಕು, ನಮ್ಮ ಆಸ್ತಿ ಹೋಯ್ತು ಪಾಸ್ತಿ ಹೋಯ್ತು, ಇನ್ನು ಸಾಲ ಮಾಡಿ ನಾವೇ ತೀರ್ಸ್ಕೊಂತೀವಿ, ಇನ್ನೇನು ಮಾಡೋದು, ನಮ್ಮ ಮಗು ಬೇಕು, ಈ ನಮಗೇನೋ ಆಗ್ಬಿಟ್ಟೈತೆ, ಏನಾಗ್ಬಿಟ್ಟೈತೆ ಏನೋ ಮಾಡ್ಬಿಟ್ಟಾರೆ ಯಾರೋ.
ಹ್ಞೂ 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 ಅಷ್ಟೆ. ಹ್ಞೂ ಹ್ಞೂ ಹ್ಞೂ
ವಿಷಯಗಳು.
ಅಲ್ಲ, ಇದು ಬರುತ್ತೆ. ಯಾಕಂದರೆ ಈಗ ಸಿನಿಮಾ ಇಂಡಸ್ಟ್ರಿ ನೀವು ಹೇಳ್ದಂಗೆ ಸಿನಿಮಾ ಡೈರೆಕ್ಷನ್ಗಳು ಮಾಡೋಕ್ಕೆ ಸಾಕಷ್ಟು ಅಂದರೆ ಡೈರೆಕ್ಷನ್ ಮಾಡೋದಕ್ಕೆ ಪ್ರೊಡ್ಯೂಸರ್ಗಳು ಸಿಕ್ಕಲ್ಲ, ಬಂಡವಾಳ ಹಾಕೋಕ್ಕಾಗಲ್ಲ. ಸ್ವಂತ ನಾವೇನೋ ಮಾಡೋಣ ಅಂತ ಒಂದು ಹುಮ್ಮಸ್ಸಲ್ಲಿ ಹುಡುಗರು ಊರುಗಳು ಬಿಟ್ಟು ಬೆಂಗಳೂರು ಸೇರಿಕೊಂಡು ಅಲ್ಲಿರೋದೇನೋ ಆಸ್ತಿ ಪಾಸ್ತಿನೋ ಇನ್ನೊಂದು ಏನೋ ಮಾಡಿ ಒದ್ದಾಡ್ತಾ ಇದ್ದಾರೆ. ಅದು ಸತ್ಯನೇ ನೀವು ಹೇಳ್ತಾ ಇರೋದು.
ಅವರು ಅಲ್ಲಿ ನಮ್ಮ ಹತ್ರ ಬಂದಿರೋ ಕೇಸಸ್ ಇವು.
ಹೌದು. ಹಾಂ, ಹೌದು.
ಅವರು ಅಲ್ಲಿ, ಇವರು ಇಲ್ಲಿ, ಅವರು ಅಲ್ಲಿ, ಇವರು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವರು ದೇಶ ಎಲ್ಲ ಸುತ್ತಾಡೋದು, ಕೆಲಸ ಕಾರ್ಯ ಬಿಟ್ಟು.
ಹೌದು. ಹ್ಞೂ
ಈಗ ಒಂದು ದೇವಸ್ಥಾನಕ್ಕೆ ಕೊಟ್ಟು ಬರ್ಬೇಕಾದ್ರೆ ಒಂದು ದಿವಸ ಆಗೋಯ್ತು, ಅದಕ್ಕೆ ದುಡ್ಡು ಸರಿ ಮಾಡ್ಬೇಕಾದ್ರೆ ಇನ್ನೊಂದು ದಿನ ಹೊಟ್ಟೋಯ್ತು ಅಲ್ವಾ?
ಹಾಂ. ಹ್ಞೂ ಹೌದು.
ಸರಿ, ಏನೋ ಯಾರೋ ಒಬ್ಬರು ಏನೋ ಒಂದು ಬಲವಾದಂಥ ವಿಚಾರ ಹೇಳಿದರು, ಇನ್ನು ಅದನ್ನು ರೆಡಿ ಮಾಡಬೇಕು, ಅದಕ್ಕೇನೋ ಒಂದು ತೊಂದರೆ ತಾಪತ್ರಯಗಳು ಏನಾಗ್ತೈತೆ
ಹ್ಞೂ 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 ಮಾನಸಿಕವಾಗಿ ತೊಂದರೆಗಳಾಗ್ತಾ ಇದೆ, ಗೊಂದಲಗಳು ಬಂದು ಈ ಕಡೆ ಮಕ್ಳಿಗೂ ನೆಮ್ಮದಿ ಇಲ್ಲ, ತಂದೆ ತಾಯಿಗೂ ನೆಮ್ಮದಿ ಇಲ್ಲ, ಇಬ್ಬರೂ ಒದ್ದಾಡ್ತಾರೆ.
ಅಲ್ಲ. ಗೊಂದಲಗಳು ನೋಡ್ರಿ ಹೆಂಗಿದಾವ, ಗೊಂದಲಗಳು ಹೆಂಗಿದಾವ. ಹಾಂ, ಇದಕ್ಕೆ ಈಗ ಆಧಾರ ಏನು ಸಿಕ್ಕಿದೆ?
ಹ್ಞೂ
ಈಗ ಮರ ಹತ್ತಬೇಕು, ಏಣಿನೂ ಇಲ್ಲ ಬಳ್ಳಿನೂ ಇಲ್ಲ, ಏನು ಮಾಡೋದು?
ಹೌದು. ಹ್ಞೂ
ಹಾಂ, ಆ ಹುಣಸೆ ಮರದಲ್ಲಿ ದೆವ್ವ ಆಯಿತೋ ಇಲ್ಲೋ ಭಯ,
<laughs>
ಹುಣಸೆ ಮರದಲ್ಲಿ ದೆವ್ವ ಇದೆಯೋ ಇಲ್ಲೋ ಗೊತ್ತಿಲ್ಲ, ಭಯ
ಹಾಂ, ನೋಡಿದ ತಕ್ಷಣ ರಾತ್ರಿ ಭಯ ಆಗುತ್ತೆ, ರಾತ್ರಿ ಹೊತ್ತು.
ಭಯ. ಆಗ ಇವರು ನಾನಾ ರೀತಿಯಾದಂಥ ದಾರಿಗಳು ಹಿಡ್ಕೊಂಡು ಓಡಾಡ್ತಾರೆ.
ಹ್ಞೂ
ಎಲ್ಲ ದೇವಸ್ಥಾನಗಳು, ಎಲ್ಲ ಜ್ಯೋತಿಷ್ಯರು, ಎಲ್ಲ ಸ್ವಾಮಿಗಳು, ಎಲ್ಲ ಗುರುಗಳು, ಎಲ್ಲ ಮಂತ್ರವಾದಿಗಳು ಹಿಡ್ಕೊಂಡು ಓಡಾಡ್ತಾರೆ.
ಹ್ಞೂ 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 ಹ್ಞೂ
ಭಗವಂತೆಯಿಂದ ಅವರಿಗೆ ಎಲ್ಲಿ ರಿಸಲ್ಟ್ ಸಿಗುತ್ತೋ ಎಲ್ಲಿ ಸಿಗಲ್ವೋ.
ಹ್ಞೂ
ಕೆಲವರು ಈ ಭೂತವೈದ್ಯವನ್ನೇ ನಂಬಲ್ಲ, ಕೆಲವರು ಬರೀ ದೇವರೇ ಸ್ವಾಮಿ, ನಾವು ಕಾಲದಿಂದ ನಾವು ಇದನ್ನೆಲ್ಲ ನೋಡಿದವರಲ್ಲ, ನಾವು ನಂಬಿದವರಲ್ಲ, ನಾವು ಓದೋರು ಅಲ್ಲ.
ನಂಬಲ್ಲ, ಹ್ಞೂ ಅಷ್ಟೇ.
ಇವತ್ತಿಗೆ ನಾನು ಆ 70 ವರ್ಷ ನಾನು ಒಂದು ಇಂಜೆಕ್ಷನ್ ತಗೊಂಡಿಲ್ಲ ಸ್ವಾಮಿ, ನಾವೇನು ನಂಬಲ್ಲ, ನಮ್ಗಿಂತ ಕತೆ ಆಗ್ಬಿಡ್ತು.
ಹಾಂ.
ನಾವು ಏನು ದೇವ್ರೇನೋ ನಾವೇನೋ.
ಹ್ಞೂ
ಸರಿ, ಎಲ್ಲೆಲ್ಲಿ ಹೋಗಿದ್ರಪ್ಪ ಎಲ್ಲ ಹೇಳ್ಬಿಡ್ತಾರೆ ಕಂಪ್ಲೀಟು ಸೀರಿಯಲ್ ಪ್ರಕಾರವಾಗಿ ಏನೇನು ಈ ಪ್ರಪಂಚದಾಗ ಏನೇನು ದೇವ್ರೈತೆ ಎಲ್ಲ ಆಗೋಯ್ತು, ಎಲ್ಲ ಆಗೋಯ್ತು ಸ್ವಾಮಿ. ಎಲ್ಲ ಏನೇನು ಮಾಡಿದ್ರಿ, ಎಲ್ಲೆಲ್ಲೋ ಏನು ಮಾಡಿ ಸೋಟಾನ ಕೆರೆಗೆ ಹೋಗಿದ್ವಿ, ಕುಟ್ಟಿ ಶೈತಾನ್ಗೆ ಹೋಗಿದ್ವಿ, ಆಮೇಲೆ ಇನ್ನೆಲ್ಲೋ ಹೋಗಿದ್ವಿ, ಇನ್ನೆಲ್ಲೋ ಹೋಗಿದ್ವಿ, ಎಲ್ಲ ಕಂಪ್ಲೀಟ್ ಕ್ಲಿಯರ್.
ಹ್ಞೂ
ಈಗ ಅದೆಲ್ಲ ನಂಬಲ್ಲಲ್ಲಪ್ಪ ನೀವು, ಇಲ್ಲಿ ಯಾಕೆ ಬಂದ್ರಿ? ಏನು ಸ್ವಾಮಿ ನಮ್ಗೆ ಯಾವ ದೇವರು ಕಾಪಾಡಲ್ಲ, ಯಾವ ದೇವರು ಇಲ್ಲ, ಹಾಳಾಗೋಗ್ಲಿ ಹೋಗಿ ಸ್ವಾಮಿ.
ಈ ದೆವ್ವ ಇಲ್ಲ ಅಂದವ್ರು ಈಗ ದೇವರು ಇಲ್ಲ ಅಂದ್ಬಿಟ್ರು.
ಅಲ್ಲಲ್ಲ ಏನಂತ ಯಾವ ದೇವರು ಇಲ್ಲ ನಮ್ಮ ಪಾಲಿಗೆಲ್ಲ ಹಾಳು ಬಿದ್ದೋಗ್ಲಿ ಹೋಗು, ನಾವು ಯಾವುದು ಪೂಜೆ ಕಡ್ಡಿ ಅನ್ಸಲ್ಲ ಸ್ವಾಮಿ, ನಮ್ಮ ಹೆಂಗಸ್ರನ್ನ ದೀಪ ಅನ್ಸ್ಕೊಂಡ್ರೆ ಹೊಡಿತೀನಿ ನಾನು.
ಹ್ಞೂ ಅಂದರೆ ಅಷ್ಟು ಮನಸ್ಸಿಗೆ ನೋವು ತೊಗೊಂಡವ್ರೆ, ಸುತ್ತಾಡಿ ಅದು ಅನುಭವ ಆಗೈತೆ.
ಗೊಂದಲ, ನೋವು. ಯಾಕೆಂದರೆ ಇಲ್ಲಿ ಹಣ ಹೋಯ್ತು, ಮಕ್ಕಳು ಹೋದರು, ಹಣ ಹೋಯ್ತು, ಆಸ್ತಿ ಹೋಯ್ತು, ಮಕ್ಕಳು ಹೋದರು.
ಹೌದು. ಹ್ಞೂ
ಅದಾದಮೇಲೆ ಇದನ್ನು ಸರಿ ಮಾಡೋಕ್ಕಂತ ಹೋಗಿ ನಾವು ಇರೋದು ಬರೋದೆಲ್ಲ ಹೋಯ್ತು, ನಮ್ಮ ಮನಸ್ಸು ಕೆಟ್ಟೋಯ್ತು, ಚಂಚಲವಾಗೋಯ್ತು.
ಹ್ಞೂ
ಭಗವಂತ ಎಲ್ಲಿದ್ದಾನೆ ಅಂತ ಹುಡ್ಕೊಳ್ಳೋಕ್ಕಾಗ್ತಾ ಇಲ್ಲ ನಮ್ಮಿಂದ.
ಹ್ಞೂ
ಯಾಕೆಂದರೆ ಅಂಗೈಯಲ್ಲಿ ಗಿಣಿ ಇದ್ದು ಎತ್ತ ಹೋಯಿತ ಎಂದು ಅಂಬಾರ ನೋಡಿದ ಇದು ಕೇಳಿರೋ ಅಂದರು ಕೈವಾರ ತಾತ.
ಹ್ಞೂ
ಭಗವಂತ ಎಲ್ಲಿದ್ದಾನೆ ಅಂದರೆ ನಮ್ಮಲ್ಲಿದ್ದಾನೆ. ಅಂಗೈಲಿ ಗಿಣಿ ಇದ್ದು, ಆತ್ಮನೇ ಪರಮಾತ್ಮ, ಪರಮಾತ್ಮನ ಮಗು ಅದು ಆತ್ಮ. ಈ ಶರೀರ ಬಿಡ್ರಿ, ದೇಹ ಇದು, ಅಪ್ಪ ಅಮ್ಮ ಕೊಟ್ಟರು, ಅವ್ರಿಗೆ ಅವ್ರ ಅಪ್ಪ ಅಮ್ಮ ಕೊಟ್ಟರು, ಅದು ಹಂಗಾಯ್ತು.
ಹ್ಞೂ
ಇದನ್ನು ಯಾರು ಕೊಡೋಲ್ಲ, ಇದನ್ನು ಯಾರು ಕರ್ಕೊಂಡು ಹೋಗಿಲ್ಲ. ನಾವು ಕೊಟ್ಟಿದ್ದೀವಿ ಅಂತ ಹೇಳಿಲ್ಲ, ನಮ್ಮ ಹತ್ರ ಐತೆ ಅಂತಲೂ ಹೇಳೋರಿಲ್ಲ. ಆತ್ಮನ ನಾವು ಕೊಟ್ಟಿದ್ದೀವಿ ಈ ಆತ್ಮನ ಈ ಶರೀರದ ಒಳಗಡೆ ಅಂತ ಹೇಳೋರು ಇಲ್ಲ.
ಹ್ಞೂ ಹ್ಞೂ
ಈಗ ನಾವು ಕರ್ಕೊಂಡಿದ್ದೀವಿ, ನಮ್ಮ ಹತ್ರ ಐತೆ ಅಂತ ಹೇಳೋರು ಇಲ್ಲ. ಇದು ಮಾಯೆ. ಅದಕ್ಕೆ ಆಧ್ಯಾತ್ಮಿಕ ಮುಖ್ಯವಾದಂಥದ್ದು, ಅದಕ್ಕೆ ಸಾಧು ಸಂತರು ಮುಖ್ಯವಾದಂಥವ್ರು. ಅಲ್ಲಿ ನಿಜವಾದಂಥ ಗುರುಗಳು ಬೇಕು. ನಿಜವಾದಂಥ ಗುರುಗಳಿಲ್ಲ ಈಗ.
ಇಲ್ಲ.
ಎಲ್ಲ ಬಾಧೆ ಗುರುಗಳೇ ಇರೋದು, ಬೋಧೆ ಮಾಡ್ತಕ್ಕಂಥ ಗುರುಗಳಿಲ್ಲ ಈಗ. ಬಾದು ಗುರುವುಲ ಮಾಯ ಮನಸ್ಸು ಚಪಲಂಬಾಯ ಉನ್ನಮತಿ ಚಡಿಪೋಯ ಪಾಮರುಂಡಾಯನ್ ಸತ್ಯಸಾವನಿ ಗುರುಡು ಸರ್ವಜ್ಞುಡಾಗನುಡು ಈ ಮುಚ್ಚು ಗುರುವುಲಕ್ಕೆಲ್ಲ ಒಚ್ಚು ಯಮವಾದ ನಾದ ಬ್ರಹ್ಮಾಂಡ ನಾರಾಯಣ ಕವಿ ಅಂದ. ಬಾಧೆ ಗುರುಗಳು ಸವಾಸ ಮಾಡಿದಾಗ ಅವನ ತೂಕ ನಮ್ಮಲ್ಲಿ ಹತ್ಕೊಂಡಾಗ ನಮಗೆ ನಾವು ಸೆಂಟ್ರು ಸಮುದ್ರದಲ್ಲಿ ಮುಳುಗೋದಂಗೆ ಆಗೋಯ್ತಪ್ಪ, ಹುಚ್ಚಿಡಿತೈತೆ ಈಗಿನ ಗುರುಗಳು ಅಂತ ತಾತನವ್ರು ಬರೆದಿಟ್ಬಿಟ್ರು ಗುರುಗಳ ವಿಚಾರದಲ್ಲಿ. ಯಾಕಂದರೆ ಮಹನ್ನೀರವರು ಈ ಕಲಿಯುಗ ಏನಾಗ್ಬೋದು ಅಂತ ಬರ್ದಿರ್ತಕ್ಕಂಥ ಮಹನ್ನೀರು ಏನೇನು ಆಗ್ತೈತೆ ಅಂತ ನಡೀತಾ ಇರ್ತಕ್ಕಂಥ ವಿಚಾರಗಳಿವೆಲ್ಲಾನು. ಯಾಕಂದರೆ ಎಲ್ಲ ವಿಚಾರಕ್ಕೂ ಅವರನ್ನೇ ತಗೋಬೇಕು ನಾವು.
ಹೌದು,
ಮಹನೀರವರು ಎಲ್ಲ ವಿಚಾರಕ್ಕೆ ನಾವು ಬಸವಣ್ಣವ್ರನ್ನ ತಗೋಬೇಕು, ನಾವು ಕೈವಾರ ತಾತನ ತಗೋಬೇಕು, ವೀರಬ್ರಹ್ಮಣ್ಯ ಸ್ವಾಮಿಗಳು ತಗೋಬೇಕು. ನಮ್ಮಲ್ಲಿ ಅನುಭವಸ್ಥರು ನಮ್ಮ ತಂದೆ ತಾಯಿಗಳಲ್ಲಿ ಯಾರಾದರೂ ಒಳ್ಳೆಯವರಿದ್ದರೆ ಅವ್ರನ್ನ ತಗೋಬೇಕು ನಾವು. ಈ ವಿದ್ಯೆ ಆ ಗುರುಗಳೇ ಅವರು, ಭಗವಂತನ ಸ್ವರೂಪ ಅವರು, ಅವರ ಆಧಾರಗಳು, ಅವರ ಅನುಭವಗಳಲ್ವ ಇವೆಲ್ಲನೂ.
ಅವರು ಗುರುಗಳೇ. ಹೌದು.
ಇದು ಮಾಟ ಮಂತ್ರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು. ಇವತ್ತು ಇಷ್ಟೆಲ್ಲ ಈಗ ನೀವು ವಿಡಿಯೋ ಮಾಡ್ತಾ ಇದ್ದೀರಿ, ಎಲ್ಲ ಕಡೆ ಹೋಗ್ತಾ ಇದ್ದೀರಿ, ನಿಮ್ಮ ಜ್ಞಾನದಿಂದ ನೀವು ವಿಡಿಯೋ ಹಾಕಿ ನಮ್ಮನ್ನು ಪರಿಚಯ ಮಾಡ್ತಾ ಇದ್ದೀರಿ. ಪ್ರಜೆಗಳಿಗೆ ನಿಮ್ಮದು ಜವಾಬ್ದಾರಿ ಇರುತ್ತೆ. ಸುಮ್ಮ ಸುಮ್ಮನೆ ಅಲ್ಲ ಇದು. ಏನೋ ಇನ್ನು ನಾಲ್ಕು ಜನನ ನಾವು ಪರಿಚಯ ಮಾಡಿಕೊಂಡಾಗ ನಾಲ್ಕು ಜನರಲ್ಲಿ ಏನಾದರೂ ಒಂದು ವಿದ್ಯೆ ಇದ್ದರೆ ಮಾನವರಿಗೆ ಒಂದು ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ನಿಮ್ಮ ಉದ್ದೇಶ, ಕಾನ್ಸೆಪ್ಟ್.
ಅಲ್ಲ, ಒಳ್ಳೇದಲ್ವ ಇದೆಲ್ಲ?
ಹೌದೌದೌದು, ಒಳ್ಳೆ ವಿಚಾರ, ಒಳ್ಳೆ ವಿಚಾರ ಸ್ವಾಮಿ, ಇದು ಒಳ್ಳೆ ವಿಚಾರ ನೀವು ಮಾಡ್ತಾ ಇದ್ದೀರಿ.
ಸಮಸ್ಯೆಗಳಿರೋರಿಗೆ ನಿಮ್ಮಂಥವ್ರು ಅದನ್ನು ಸರಿ ಮಾಡಿಕೊಡ್ತೀರಲ್ಲ.
ಆ ರೀತಿಯಾಗಿ ನೋಡ್ರಿ, ಎಲ್ಲರಿಗೂ ಗೊಂದಲ. ಇವತ್ತು ಇಷ್ಟೊಂದು ದೇವಾಲಯಗಳಿಗೆ, ಇಷ್ಟೊಂದು ವಿಚಾರಗಳಿಗೆ ನೀವು ಹೋಗ್ತಾ ಇದ್ದೀರಿ, ಇಷ್ಟು ಹೋಮಗಳು, ಇಷ್ಟೊಂದು ಜನಗಳು ಇಷ್ಟೆಲ್ಲ ಒದ್ದಾಡ್ತಾ ಇದ್ದಾರೆ ಅಂದರೆ, ಇವೆಲ್ಲ ನಡೀತಾ ಇದ್ದಾವಂದರೆ ಏನು ಮಾನವನಲ್ಲಿರ್ತಕ್ಕಂಥ ಗೊಂದಲಗಳು.
ಸಮಸ್ಯೆಗಳು.
ನಾವು ಇವತ್ತು ಹೋಗಿ ಏನೋ ಒಂದು ಕಾಣಿಕೆ ಅಲ್ಲಿ ಕೊಟ್ಟು ನಾವಿವತ್ತು ಆ ಹೋಮದಲ್ಲಿ 1 ಅವರ್ ಕೂತ್ಕೊಂಡ್ರೆ ನನ್ನ ಮಗಳಿಗೆ ಒಳ್ಳೆ ಬುದ್ಧಿ ಬರ್ಬೋದು, ನಾನು ಹೇಳ್ದೊಂದು ಮದುವೆ ಮಾಡ್ಕೋಬೋದು.
ಹಾಂ,
ಇವತ್ತು ನಾನು ಹೋಗಿ ಈ ಹೋಮ ಮಾಡಿಸಿದ್ರೆ ನನ್ನ ಮಗನಿಗೆ ಒಂದು ಕೆಲಸ ಸಿಗ್ಬೋದು, ನಾವು ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಒಂದು ಲೀಸ್ಗೆ ಹಾಕ್ಕೋಬೋದು. ಈಗ ನಾವು ಎಲ್ಲ ದೊಡ್ಡ ಸಾಹುಕಾರರು, ನಾವು ಎಲ್ಲ ಪ್ರಾಜೆಕ್ಟ್ ಮೇಲೆ ಹಾಕ್ಬಿಟ್ಟಿದ್ದೀವಿ, ಯಾವ ಪ್ರಾಜೆಕ್ಟು ರಿಲೀಫ್ ಆಗ್ತಾ ಇಲ್ಲ, ಯಾವುದು ಸೇಲ್ ಆಗ್ತಾ ಇಲ್ಲ, ಯಾವ್ದು ಹಣ ಬರ್ತಾ ಇಲ್ಲ, ನಮಗೆ ಬಡ್ಡಿಗಳು ಕಟ್ಟಬೇಕು, ಬ್ಯಾಂಕು ಇನ್ನೊಂದು ಮತ್ತು ನಾಳೆ ಹರಾಜು ಬರ್ತೈತೆ, ಈ ಹೋಮ ಮಾಡಿಸಿದ್ರೆ ನಾವು ರಿಲೀಫ್ ಆಗ್ಬೋದು. ಇಲ್ಲ ಗುರುಗಳಲ್ಲಿ ಹೋಗಿ, ಒಳ್ಳೆ ಗುರುಗಳಲ್ಲಿ ಹೋಗಿ ಇದಕ್ಕೇನು ಪರಿಹಾರ, ನಮ್ಗೆ ಏನು ತೊಂದರೆ ಆಗಿದೆ, ನಮಗೆ ಅಪಾಯಗಳಾಗ್ತಾ ಇದೆ. ಇನ್ನು ಕೆಲವು ಮನೆಗಳಲ್ಲಿ ಆಕ್ಸಿಡೆಂಟ್ ಆಗಿರುತ್ತೆ, ಕೆಲವರು ಇದ್ದಕ್ಕಿದ್ದಂಗೆ ತೀರ್ಕೊಂಡಿರ್ತಾರೆ, ಕೆಲವ್ರಿಗೆ ಇದ್ದಕ್ಕಿದ್ದಂಗೆ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಕಾಡ್ತಾ ಇದೆ. ಇವೆಲ್ಲ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು, ಪಕ್ಕಾ ಇದೆ,
ಇದೆ ಇದೆ.
100% ಇದೆ, ಪಕ್ಕಾ ಇದೆ. ಇದೆಲ್ಲ ವಿಚಾರಗಳು ಕಾಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಆವಾಗ ಯಾಕಂದರೆ ಅವ್ರಿಗೇನು ಹುಚ್ಚಿಡ್ದಿಲ್ಲ. ಈಗ ನನ್ನಲ್ಲಿ ಬಂದು ಒಂದು ಕಾಣಿಕೆ ಕೊಟ್ಟು ಅವ್ರು ಟೈಮ್ ಸ್ಪೆಂಡ್ ಮಾಡಿ ಇಲ್ಲಿ ನಾನು ಶಾಸ್ತ್ರ ಕೇಳಬೇಕಂದ್ರೆ ಅವ್ರಿಗೇನು ಹುಚ್ಚಲ್ಲ ಇದು. ಅಲ್ಲಿ ಗೊಂದಲ ಇರುತ್ತೆ,
ಆ ಥರ ತೊಂದರೆ ಅವ್ರು ಅನುಭವಿಸ್ತಾ ಇರೋದ್ರಿಂದ ಇಲ್ಲಿ ತನಕ ಬರ್ತಾರೆ.
ಅನುಭವಿಸ್ತಾ ಇರ್ತಾರೆ ಅಲ್ಲಿ. ಇಲ್ಲಿ ತನಕ ಅಲ್ಲ, ಎಲ್ಲಿ ತನಕ ಬೇಕಾದ್ರೂ ಹೋಗ್ತಾರೆ, ಎಲ್ಲಿ ತನಕ ಬೇಕಾದ್ರೂ ಹೋಗ್ತಾರೆ.
ಬರ್ತಾರೆ.
ಫಸ್ಟ್ ಏನು ಮಾಡ್ತಾರೆ, ಅವ್ರ ಮನೆ ದೇವರು ತಿರುಪತಿ ಹೋಗ್ತಾರೆ, ಒಂದು ನಮಸ್ಕಾರ ಹಾಕೊಂಬರ್ತಾರೆ. ಇಲ್ಲ ಧರ್ಮಸ್ಥಳ ಅವ್ರ ಮನೆ ದೇವರು, ಅಲ್ಲಿ ಹೋಗಿ ಒಂದು ನಮಸ್ಕಾರ ಮಾಡ್ಕೊಂಬರ್ತಾರೆ. ತದನಂತರ ಇಲ್ಲಿ ಈಗ ಈ ಥರ ಈ ರೀತಿಯಂಥ ದೇವತೆಗಳು ಕಾಟೇರಮ್ಮನು, ಮಂಗಲಮ್ಮನು, ಸುಬ್ಬಮ್ಮನು, ಯಂಕಟಮ್ಮನು, ಗೋವಿಂದಮ್ಮನು, ಯಾಯಮ್ಮನ ಇದೆ, ಯಮ್ಮನವ್ರ ಹತ್ರ ಕೆಲವು ಹೋಗಿ ಒಂದು ನಮಸ್ಕಾರ ಹಾಕ್ತಾರೆ. ಅಲ್ಲೇ ಆಯಿತು, ಇಲ್ಲ ಆಯ್ತು, ಎಲ್ಲ ಆಗೋಯ್ತು. ಎಲ್ಲ ಆಗೋದ್ಮೇಲೆ ಮಂತ್ರವಾದಿಗಳು ನೀಡಿತಾರೆ.
ಅಲ್ಲೆಲ್ಲೂ ಪರಿಹಾರ ಆಗಿಲ್ಲ ಅಂದಾಗ ಬರೋದು.
ಆಗೋದೇ ಇಲ್ಲಲ್ಲ.
ಹಾಂ.
ನಾನು ಆವಾಗ ಏನು ಹೇಳಿದೆ, ಏಕೇದ್ರಾಯ್ ತೊಕ್ಕೇದ್ರಾಯ್ ಮೊಕ್ಕೇದ್ ಯಾರಾಯ್ಕರ ಸಿದ್ಧ ಅಂತ ಕೇಳಿದೆ ನಾನು.
ಹ್ಞೂ ಹ್ಞೂ
ಹತ್ತುವುದು ಕಲ್ಲು ಇಳಿಯುವುದು ಕಲ್ಲು, ಕೈ ಮುಗಿಯೋದು ಯಾವ ಕಲ್ಲಿಗೆ ಅಂತ ಕೇಳಿದ್ರೆ ಬ್ರಹ್ಮಯ್ಯನೋ ಸಿದ್ದಯ್ಯನ.
ಹೌದು.
ಅವ್ನು ಹೇಳ್ದ, ಸಿದ್ದಯ್ಯ ನಾನು ನಿನಗೋಸ್ಕರ ನಿನ್ನ ನಮಸ್ಕಾರ ಮಾಡ್ಕೊತೀನಿ ಅಂತ. ನನ್ನ ಯಾಕೋ ಮಾಡ್ಕೊಂತೀಯ ಮುಂಡೆ ಮಗನೇ, ಅಲ್ಲಿ ಪೋಲೇರಮ್ಮನಲ್ಲಿ ಮಾಡ್ಕೊಳ್ಳೋ ಅಂದ್ರೆ. ಪೋಲೇರಮ್ಮನಿಗೆ ಮಾಡ್ಕೊಂಡ್ರೆ ನಿಮ್ಗೆ ಊಟ ಆಗ್ತಾಳ, ನಿನ್ನ ಮಾಡ್ಕೊಂಡ್ರೆ ನನಗೆ ಅನ್ನ ಕೊಡ್ತೀನಿ, ತಿಂತೀನಿ, ನೀನು ಮಾತಾಡ್ತೀನಿ ನನ್ನ ಹತ್ರ, ಅಯ್ಯಮ್ಮನ ಮಾತಾಡಲ್ಲಪ್ಪ ಅಂತ.
ಓಕೆ.
ನನ್ನ ಮಗನು, ನೀನು ದೂದ್ಯಾಕಲ್ ಸಾಹೇಬು, ನೀನು ತುಂಬ ಬುದ್ಧಿವಂತ ಇದೀಯ, ನೀನೇ ಸರಿ ನಂಗೆ ಶಿಷ್ಯನು, ನೀನೇ ಇರ್ಬೇಕಾಯ ನನ್ನ ಹತ್ರ ಶಿಷ್ಯನು ಅಂತ.
ಹ್ಞೂ ಹೌದು.
ನೀನೇ ನನ್ನ ಶಿಷ್ಯನು ಅಂದ.
ಹ್ಞೂ
ನಾಯಿ ಸತ್ತೋಗೈ ತಿನ್ನು ಅಂದರೆ ತಿಂದ ಅವನು ಸಿದ್ಧ.
ಸಿದ್ಧ. ಹ್ಞೂ
ಅವನ ಹೆಸರೇ ಸಿದ್ಧ.
ರೆಡಿ,
ಸಿದ್ಧವಾಗಿರ್ಬೇಕೆಲ್ಲದಕ್ಕೂ. ಇಲ್ಲಿ ಸಿದ್ಧ ಅನ್ನೋದೇನು?
ಹಂಗೆ ರೆಡಿ ಅಂತ
ರೆಡ್ಡಿ, ಸಿದ್ಧ, ನಾನು ರೆಡಿ. ಈಗ ನಾವು ನೀವು ಜಿಲ್ಲೆ ಆಡ್ತಾ ಇದ್ವಿ ಮೊದಲು, ರೆಡಿ ಅಂದರೆ ಹೊಡಿತಾ ಇದ್ವಿ, ರೆಡಿ ರೆಡಿ.
ಹೇಳೋದಷ್ಟೇ ಹೊಡಿತಾರೆ, ಹೊಡಿ.
ಇದು ವಿಚಾರ.
ಹೌದು.
ಆ ರೀತಿಯಾಗಿ ಅಂತ ಮಹನೀಯರು ಹೇಳಿದರು, ಏಕೇದ್ರ ರಾಯಿ ತೊಕ್ಕೇದ್ರ ರಾಯಿ ಮೊಕೇದ್ ಯಾರಾಯ್ಕ್ರ ಅಂದ.
ಹ್ಞೂ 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 ಹೌದು.
ಇಲ್ಲಿ ಎಲ್ಲಿ ನೀವು ಕಂಡ ಕಂಡವರಿಗೆ ಕೈ ಮುಗಿದರು ಇಲ್ಲ, ಊರೊಳ ಜನರಿಗೆ ಎಷ್ಟು ಹೇಳ್ಕೊಂಡ್ರು ಇಲ್ಲ, ತಾನು ಮಾಡಿದ ಕರ್ಮ ಅದು ಬೆನ್ನ ಬಿಡುದು ಅಂದ.
ಹ್ಞೂ ಹ್ಞೂ
ಇಲ್ಲಿ ಸಮಯ ಸಂದರ್ಭಗಳಿದ್ದಾವೆ, ತೊಂದರೆ ತಾಪತ್ರಯಗಳಿದ್ದಾವೆ, ಜಾತಕ ಇದೆ, ಇಲ್ಲಿ ಹುಟ್ಟಿದ ನಕ್ಷತ್ರ ಇದೆ, ಟೈಮಿಂಗ್ ಇದೆ, ಟೈಮಿಂಗ್ ಇದೆ. ಯಾಕಂದರೆ ತಂದೆ ತಾಯಿ ತುಂಬ ಸಂಸ್ಕೃತವಂತರು, ತುಂಬ ಒಳ್ಳೆಯವರು, ಜ್ಞಾನಿಗಳು, ಮರ್ಯಾದಸ್ಥರು. ಅವ್ರ ಮಕ್ಕಳು ದಾರಿಗೆ ದಾರಿ. ಯಾಕೆ? ರಕ್ತ ಅವ್ರದ್ದೇ ಅಲ್ವಾ?
ಒಂದು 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 ಗುಣನೂ ಅವ್ರದ್ದು ಇಲ್ಲಿ ಬಂದಿಲ್ಲ.
ರಕ್ತನೇ ಅವ್ರದ್ದೇ ಅಲ್ವಾ?
ಹ್ಞೂ ಹ್ಞೂ ಅಂದರೆ ಅವರು ಜನಿಸಿರೋದು.
ಸಮಯ, ನಕ್ಷತ್ರ,
ಹ್ಞೂ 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 ಅವರನ್ನು ಆ ಥರ ಚೇಂಜ್ ಮಾಡಿಸುತ್ತೆ.
ಅವರು ಹುಟ್ಟಿದಂಥ ಸಮಯ, ನಕ್ಷತ್ರ ಚೇಂಜ್ ಮಾಡ್ಬಿಡ್ತೈತೆ. ಏನು ಮಾಡೋದು? ಏನಪ್ಪ ಅವ್ರ ತಂದೆ ಎಷ್ಟು ಒಳ್ಳೆಯರಯ್ಯ, ಯಾಕಯ್ಯ ಇವನು ಹಿಂಗಾಡ್ತಾನೆ?
ಕೆಲವ್ರು ಹೇಳ್ತಾರೆ ಅಂಥ ತಂದೆಗೆ ಇಂಥ ಮಕ್ಕಳ ಅಂತ ಒಂದು ಗಾದೆ ಮಾತಲ್ಲಿ.
ಏನಯ್ಯ ಎಷ್ಟು ಒಳ್ಳೆಯವರಯ್ಯ ಅಪ್ಪ, ವೀರಭದ್ರಪ್ಪನವರು ಎಷ್ಟು ಒಳ್ಳೆಯವರಯ್ಯ, ಅವ್ರ ಮಗ ಅಪ್ಪ ಏನಯ್ಯ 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 ತಲೆ ಒಡ್ಸ್ಕೊತಾನೆ, ಏನಯ್ಯ ಅವನು, ಇಂಥ ಮಕ್ಕಳು ಹುಟ್ಟಬಿಟ್ಟು ಸತ್ತೋಗೋದ ಮೇಲಲ್ಲೇ.
ಹ್ಞೂ ದೊಡ್ಡ ಉತ್ತರ ಕನ್ನಡಕ್ಕೆ ಬಂದರೆ ಈ ಮಾಸ್ ಈ ಬರ್ತದೆ ದೊಡ್ಡ ಉಡಾಳ ಇವರು ಅನ್ನೋ ಥರ ಬರ್ತದೆ.
ಹಾಂ, ಇದು ವಿಚಾರ. ಈ ವಿಚಾರ ಏನು ಅದಕ್ಕೆ ಕಾರಣ? ಸಮಯ, ನಾವು ಹುಟ್ಟಿದಂಥ ಟೈಮು, ನಮ್ಮ ಗ್ರಹಚಾರ, ಹಿಂದಿನ ಜನ್ಮದ ಫಲಾಫಲಗಳಿರ್ತಾವೆ ಇಲ್ಲಿ.
ಹ್ಞೂ
ಇಲ್ಲಿ ಯಾವುದೂ ಇಲ್ಲ, ಈ ಎಲ್ಲ ಐತೆ, ಅದು ಮಾಡ್ರಿ ಇದು ಮಾಡ್ರಿ ಅಂತಲ್ಲ, ಎಲ್ಲ ವಿಚಾರಗಳು ಇಲ್ಲಿ ಏನೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ ನಾವು.
ಹ್ಞೂ ಎಲ್ಲ ಇದೆ,
ಎಲ್ಲ ಇದೆ, ಎಲ್ಲ ಇಲ್ಲ.
ಆ ಥರ
ಮಾಯ ಮಾಯ ಏ ಮಾಯಿರ ಎನಕದ್ದಾನಿಗೆ ಸರಿಪೋಯಿರ ಅಂತ. ಇದು ಮಾಯ, ಇದು ಮಾಯಾ ಪ್ರಪಂಚ, ಇದು ಮಾಯಾಲೋಕ, ಮಾಯಾ ಪ್ರಪಂಚ.
ಮಾಯಾಲೋಕ. ಹ್ಞೂ
ಇಲ್ಲಿ ಬಲ್ಲವರೇ ಬಲ್ಲ.
ಹ್ಞೂ ಆ ಥರ.
ಕಲ್ಲು ಸಕ್ಕರೆ ಎಲ್ರಿಗೂ ಸಿಗಲ್ಲ ಇಲ್ಲಿ. ಕಲ್ಲು ಸಕ್ಕರೆ ಎಲ್ರಿಗೂ ಸಿಗಲ್ಲ, ಕಲ್ಲು ಸಕ್ಕರೆ ಸೇವೆ ಬಲ್ಲವರೇ ಬಲ್ಲರು.
ಹ್ಞೂ ಹ್ಞೂ
ಆ ರೀತಿಯಾಗಿ ಇದನ್ನು ಆಯ್ಕೆ ಮಾಡ್ಕೋಬೇಕು, ಗುರುಗಳನ್ನು ಆಯ್ಕೆ ಮಾಡ್ಕೋಬೇಕು, ಗುರುಗಳು ಸಿಕ್ಕಬೇಕು.
ಹ್ಞೂ ಹ್ಞೂ
ಇಲ್ಲಿಲ್ಲ, ಲಕ್ಷ ಜನಕ್ಕೆ ಒಬ್ಬರಿಲ್ಲ.
ಹ್ಞೂ
ಕೈವಾರ ತಾತನೊಂದು ಮರ್ತ ಇದು ಮಾತಾಡಬಾರ್ದು. ಲಕ್ಷ ಸ್ತ್ರೀಯಲು ಕೂಗು ಮಹಾಲಕ್ಷ್ಮಿ ದೇವಿ ಗಲುಗು ಈ ದರಲೋನ ಅಂದರು. ಲಕ್ಷ ಜನ ಹೆಣ್ಮಕ್ಳು ಹುಟ್ಟಿದ್ರೆ ಒಬ್ಬ ತಾಯಿಯ ಮಹಾಲಕ್ಷ್ಮಿ ಕಳೆ ಇರ್ತದಂತೆ ಯಾರಲ್ಲೋ ಒಬ್ಬರಲ್ಲಿ.
ಒಬ್ಬರಲ್ಲಿ
ಲಕ್ಷ ಸ್ತ್ರೀಯಲಕ್ಕೂ ಹೋಗು ಮಹಾಲಕ್ಷ್ಮಿ ದೇವಿ ಗಲಗು ಈ ದರಲೋನ. ಲಕ್ಷ ಜನ ಹೆಣ್ಣು ಮಕ್ಕಳ ಜನನವಾದರೆ ಒಬ್ಬ ತಾಯಿ ಮುಖದಲ್ಲಿ ಆ ಮಹಾತಾಯಿ ಲಕ್ಷ್ಮಿ ಕಳೆ ಇರುತ್ತಂತೆ.
ಅದನ್ನು ತೊಗೊಂಡು ಬರ್ತಾರಂತಾಯಿತು ಅವಾಗ.
ಅಲ್ಲ, ಆ ತಾಯಿ ಕಳೆ ಇರುತ್ತದೆ, ಅವರ ಅನುಗ್ರಹ ಇರ್ತದೆ. ಆಯಮ್ಮನು ಹುಟ್ಟಿ ಹೋಗಿದ ಮನೆ, ಹುಟ್ಟಿದ ಮನೆ ಎಲ್ಲನೂ ಸುಭಿಕ್ಷವಾಗಿ ಇರುತ್ತೆ, ಸುಭಿಕ್ಷವಾಗಿರುತ್ತೆ.
ಚೆನ್ನಾಗಿ ಲಕ್ಷ್ಮಿ ತಾಂಡವಾಡ್ತಾರಂತ. ಹ್ಞೂ ಹ್ಞೂ
manthra ಹಾಕಿ ಆ ಕಳೆನ ತರ್ಸೋಕ್ಕಾಗಲ್ಲ, ಯಂತ್ರ ಕಟ್ಟಿ ಆ ಕಳೆನ ತರ್ಸೋಕ್ಕಾಗಲ್ಲ.
ಹೌದು. ಹ್ಞೂ
ಅವ್ರೇನು ಹೇಳಿದರು? ಇಂದಿನ ಜನ್ಮದ ಶೇಷದಿಂದ ಇಲ್ಲಿ ಜನನವಾಗಬೇಕು, ಜನನವಾಗಬೇಕು.
ಜನ್ಮ ಜನ್ಮ. ಹ್ಞೂ ಹ್ಞೂ
ತಮಾಷೆ, ನಾರಾಯಣ ದೇವಕಿ ಹೊಟ್ಟೆಯಲ್ಲಿ ಹುಟ್ಟಿದ ಕೃಷ್ಣ
ಹ್ಞೂ ಹೌದು ಹೌದು ಹೌದು
ಅಲ್ವಾ? ಆ ರೀತಿ ಪ್ರಹ್ಲಾದ ಹಿರಣ್ಯಕಶಿಪನ ಹತ್ರ ಹುಟ್ಟಿದ.
ಹೌದು ಹೌದು.
ಪರಮಾತ್ಮ ಅವನು. ಕಾರಣಗಳು ಬೇಕು, ಯಾರು ಎಲ್ಲಿ ಹುಟ್ಟಬೇಕಂತಕ್ಕಂಥ ಕಾರಣಗಳು ಬೇಕು ಅಲ್ವರ?
ಕಾರಣಗಳು. ಹ್ಞೂ ಹೌದು.
ಆ ರೀತಿಯಾಗಿ ಮಾನವ ಜನ್ಮದ ಒಂದು ಹೇಳಿಗೆಗೆ ಬೇಕಾದಷ್ಟು ಸಂದರ್ಭಗಳು, ಸಮಯಗಳು, ಸಮಯೋಜನೆಗಳು, ಶಾಸ್ತ್ರಗಳು ಇವೆಲ್ಲ ಇದ್ದಾವೆ. ಇದನ್ನೆಲ್ಲ ಸಂಗ್ರಹಿಸಿ ಮಾಡಬೇಕು. ಇವತ್ತು ಒಂದು ಸಣ್ಣ ಪಾಪುಗೆ ಜಾತಕ ಈ ಮಹನೀಯರು ತೋಟಪ್ಪ ಶಾಸ್ತ್ರಿಗಳು ಬರೀತಾರೆ.
ಹ್ಞೂ
ತೋಟಪ್ಪ ಶಾಸ್ತ್ರಿಗಳು ಗದಗ್ನವರು, ತೋಟಪ್ಪ ಶಾಸ್ತ್ರಿಗಳು, ಇನ್ನೂ ಕೆಲವರು ಅಂಥ ಮಹನೀಯರು ಸುಮಾರು ಜನ ಬರೀತಾರೆ. ಏನಂತ, ಒಂದು ತಿಂಗಳ ಮಗುವಿಗೆ ಇಂಥದ್ದೊಂದು ಗ್ರಹ ಇಟ್ಕೊಳ್ಳುತ್ತೆ, ಆವತ್ತು ಬಾಲಗ್ರಹ manthra ಹಾಕಬೇಕು, ಯಂತ್ರ ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
2 ತಿಂಗಳ ಮಗುವಿಗೆ ಇಂಥದ್ದು ಬರುತ್ತೆ. ಅದೇ ರೀತಿಯಾಗಿ 3 ವರ್ಷದ ತನಕ ಕೆಲವು ಮಕ್ಕಳಿಗೆ ಬಾಲಗ್ರಹ ಅಂತಕ್ಕಂಥದ್ದು ಇಟ್ಕೊಳ್ಳುತ್ತೆ.
ಕಾಡುತ್ತೆ,
ಆ ಕಾಡೋವಾಗ ಏನಾಗುತ್ತೆ ಇವರಿಗೆ, ಕೆಟ್ಟ ಕಿರ್ಚ್ಕೊಂತಾರೆ ಇದ್ದಕ್ಕಿದ್ದಂಗೆ ಮಕ್ಕಳು.
ಬೆಚ್ಚಿ ಬೀಳೋದು,
ಬೆಚ್ಚ ಬೀಳೋದಲ್ಲ, ಕಿರ್ಚಾಕ್ಬಿಡ್ತಾರೆ.
ಗಾಬರಿ.
ಕಿರ್ಚಾಕೋದಕ್ಕೆ ಕಾರಣ ಏನೋ, ಆ ಮಗು ಮಾತಾಡಲ್ಲ, ಅದು ನಮ್ಮ ಹತ್ರ ಹೇಳಲ್ಲ, ಅದು ಅದಕ್ಕೆ ಕಾಣುತ್ತೆ.
ಹಾಂ
ಅದು ಆ ಒಂದು ಅಗೋಚರವಾದಂಥ ಶಕ್ತಿ ಭೂತ ಕಾಣುತ್ತೆ.
ಕಾಣುತ್ತೆ,
ಕಾಣಿಸಿದಾಗ ಅದು ಕಿರ್ಚಾಡೋದು.
ಕಿರ್ಚಾಡ್ತದೆ.
ಆಗ ತಕ್ಷಣ ಒಂದು manthra ಹಾಕಬೇಕು.
ಹ್ಞೂ
ಅದಕ್ಕೆ ಸಂಬಂಧಪಟ್ಟಿದ್ದೇನೋ ಒಂದು manthra ಇರ್ತದೆ.
ಹ್ಞೂ
ಓಂ ನಮೋ ನಾರಸಿಂಹ ಹಿರಣ್ಯಕಶಿಪಾಯ ಉಚ್ಚಾಟನಾಯ ಘೋರಸಿಂಹ ನಾರಸಿಂಹ ಮಲಯ ನಾರಸಿಂಹ ಕದ್ರ ನಾರಸಿಂಹ ವರಹೌತಾನು ಹಿರಣ್ಯಾಕ್ಷ ಕ್ರೂರವತಾರಲ ಶಿಶುಪಾಲನ್ ಜಪಿತು ಅಂಟಪಂಚಂ ಕೀಶ್ವಡ್ಕ ದರಿವಿಧಿವಿನ ನಿರ್ವಿಧಿವಿನ ಕಾಲು ವಿಧಿವಿನ ಮುಕ್ಕಾಲು ವಿಧಿವಿನ ಸುನಕು ಸುನ್ನಂಬುಲನು ಹೇಗ್ರಾನದಿಗೆ ಸಿಗ್ರಾನದಿಗೆ ನೀಳೈ ಪಾರೆಂಚೋ ಅಂತಕ್ಕಂಥದ್ದು ಒಂದು manthra. ಆ manthra ನಾರಸಿಂಹನನ್ನು ಕುರಿತು ಆಯಪ್ಪನನ್ನು ಹೊಗಳೋದು. ನರಸಿಂಹಸ್ವಾಮಿ ನೀನು ತಕ್ಷಣ ಬಂದು ಈ ಮಗುವನ್ನು ಕಾಪಾಡು. ಅದಕ್ಕೆ ಸಂಬಂಧಪಟ್ಟಂಥ ಬೀಜಾಕ್ಷರಗಳಿರ್ತವೆ. ಏನೋ ಒಂದು ಸಾವಿರಾರು ಕೋಟ್ಯಂತರ ಇದ್ದಾವೆ ಬೀಜಾಕ್ಷರಗಳು. ಆ ಬೀಜಾಕ್ಷರಲ್ಲಿ ಬಾಲಗ್ರಹಕ್ಕೆ ಆ ಒಂದು ವೃತ್ತ ಹಾಕಿ ಅದರಲ್ಲಿ ಏನೇನು ಬರಬೇಕು, ಅದಕ್ಕೆ ಏನು ಮೂಲಿಕೆ ಇಡಬೇಕು, ಅದನ್ನು ಯಾವ ರೀತಿ ಸುರುಳಿ ಸುತ್ತಿ ಅದಕ್ಕೆ ಒಂದು ಜಪ ನಾವು ಆವಾಹನೆ ಮಾಡಿ ಆ ಮಗು ಕೊರಳಿಗೆ ಕಟ್ಟಬೇಕು, ಮತ್ತೆ ಆ ಕಣ್ರೆಪ್ಪೆನ ಸ್ವಲ್ಪ ಸುಡಬೇಕು. ಈ ಶಾಸ್ತ್ರಗಳು ಅಂದರೆ ನಿನ್ನಲ್ಲಿ ಬೀಜಾಕ್ಷರ ನಿನ್ನಲ್ಲಿ ಕೆಲಸ ಮಾಡಬೇಕಂದ್ರೆ ನಿನಗೆ ಯೋಗ್ಯತೆ ಇರಬೇಕು.
ಹಾಂ
ಅಕ್ಷರ ಕೆಲಸ ಮಾಡಲ್ಲ, ಅಷ್ಟು ಸುಲಭ ಅಲ್ಲ.
ಅದು ಅವರು ಸಂಪಾದನೆ ಮಾಡಿಕೊಂಡಿರ್ಬೇಕು ಆ ಶಕ್ತಿನ.
ಈಗ ರಾಮಸುನಾರಿ ಅಂತಕ್ಕಂಥದ್ದು ಒಂದು ಯಂತ್ರ.
ಹ್ಞೂ ಹ್ಞೂ
ರಾಮಸುನಾರಿ ಅದು ಏನು ಹೇಳ್ತಂದರೆ, ರಾಮಸುನಾರಿ ಮಹರ್ಷಿ ಅವನ ಹೆಸರು, ಅವನು ಅದನ್ನು ತಯಾರು ಮಾಡಿರ್ತಾನೆ.
ಹ್ಞೂ ಹ್ಞೂ
ಓಂ ಅಶ್ಯ ಶ್ರೀ ರಾಮಸುನಾರ ದೇವತ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಹ ಅಂದರೆ ಆ ಮಂತ್ರವನ್ನು ಅಧ್ಯಯನ ಮಾಡಿ ಅದಕ್ಕೆ ಪ್ರಾಣಪ್ರತಿಷ್ಠೆ ಮಾಡಿ ಅದನ್ನು ಬಿಡುಗಡೆ ಮಾಡಬೇಕಾದ್ರೆ ತ್ರಿಮೂರ್ತಿಗಳನ್ನು ಪುರೋಹಿತರಾಗಿ ಕರೆಸ್ಕೊಂಡಿದ್ದಂಥ ಮಹರ್ಷಿ.
ತ್ರಿಮೂರ್ತಿಗಳನ್ನ
ತ್ರಿಮೂರ್ತಿಗಳನ್ನು ಈಗ ವಶಿಷ್ಠರು ಇವರೆಲ್ಲ ಇದ್ರಲ್ಲ, ವಿಶ್ವಾಮಿತ್ರ, ಇವರು ಸಪ್ತಋಷಿಗಳಿದ್ರಲ್ಲ, ಆ ರೀತಿ ಅವರು ಒಬ್ಬರು ರಾಮಸುನಾರಿ ಮಹರ್ಷಿ ಅಂತಕ್ಕಂಥವರು.
ಹಾಂ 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 ವಿಶ್ವಾಮಿತ್ರರು. ಹ್ಞೂ ಹ್ಞೂ
ಇವರು ವಶಿಷ್ಠರು ಕರೆದ್ರೆ ಬರ್ತಾ ಇದ್ರಲ್ಲ ತ್ರಿಮೂರ್ತಿಗಳು, ಆ ರೀತಿ ಅವರು ಒಂದು ಜ್ಞಾನೋದಯದಿಂದ ಅವರ ಜ್ಞಾನಶಕ್ತಿಯಿಂದ ಈ ಒಂದು ಆಕರ್ಷಣೆ ಏನು ಇನ್ನೊಂದು ಮತ್ತೊಂದಕ್ಕೆ ಇಂಥ ಬೀಜಾಕ್ಷರಗಳಿಟ್ಟು ಈ ರೀತಿ ಮಾಡಿದಾಗ ಇದಾಗುತ್ತೆ ಅಂತಕ್ಕಂಥ ಅವರು ಶಕ್ತಿಯಿಂದ.
ಹೌದು. ಹ್ಞೂ
ಯಾಕೆಂದರೆ ವೀರಬ್ರಹ್ಮ ಸ್ವಾಮಿಗಳು ಕೆಲವು ಜ್ಞಾನೋದಯದಿಂದ ಕೆಲವು ಗ್ರಂಥಗಳನ್ನು ಬರೆದ್ರು ಅವರು.
ಹ್ಞೂ ಹ್ಞೂ
ಅದೇ ಇದೂ ಅವ್ರು ಹೆಂಗೆ ಬರೆದ್ರು ಕಾಲಜ್ಞಾನವನ್ನು, ಅದೇ ರೀತಿ ಇವ್ರದ್ದು ಭೂತವೈದ್ಯ, ಆಯುರ್ವೇದ, ಇದು ಅಥರ್ವವೇದ ಇವು ಬರೆದ್ರು ಅವರು.
ಹೌದು. ಹ್ಞೂ
ಆ ಬರೆದಾಗ ಅವರು ಅವ್ರನ್ನ ಕರೆಸ್ಕೊಂಡಿದ್ರಂತೆ.
ಹ್ಞೂ
ಅದರಲ್ಲಿರ್ತಕ್ಕಂಥ ವಿಚಾರ.
ಓಕೆ.
ಅಶ್ಯ ಶ್ರೀರಾಮಸುನಾರ ದೇವತ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಃ ತ್ವಷ್ಟಃ ಛಂದಃ ಶ್ರೀಮದ್ ರಾಮಸನ ಪ್ರಸಾದ ಸಿದ್ಧಾರ್ಥ ಜಪೇ ವಿನಿಯೋಗ. ಓಂ ಅಂಗುಷ್ಟಭ್ಯೋ ನಮಃ ರೀಂ ತರ್ಜನಭ್ಯೋ ನಮಃ ಕ್ಲೀಂ ಮಧ್ಯಂ ಕ್ರೂಮಾಂ ಶ್ರೀಂ ಕನಿಷ್ಕಂ ರೂಂ ಕರತಲಕರ ಪುಷ್ಟಭ್ಯೋ ನಮಃ ಓಂ ಭೂರ್ಭುವಸ್ರೋ ಮಿತಿ ದಿಗ್ಬಂಧ ಅಂತಕ್ಕಂಥ ಒಂದು ದಿಗ್ಬಂಧನ ಅದು ಆ ಮಂತ್ರ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮೂರು ಪಾರ್ಟ್ ಮಂತ್ರ.
ಹ್ಞೂ
ಅಶ್ವ ಶ್ರೀರಾಮಸ್ವಾಮಿ ದೇವತ ಮಹಾಮಂತ್ರಶ ಬ್ರಹ್ಮ ವಿಷ್ಣು ಮಹೇಶ್ವರ ವೃಷ ತ್ವಷ್ಟಃ ಚಂದ್ರ ಶ್ರೀಮದ್ ರಾಮಸ್ವಾಮಿ ಪ್ರಸಾದ ಸಿದ್ಧಾರ್ಥ ಜಪೇ ವಿನಿಯೋಗ. ಓಂ ಅಂಗುಷ್ಟಭ್ಯೋ ನಮಃ ರೀಂ ತರ್ಜಂ ಕ್ಲೀಂ ಮದ್ಮಂ ಕ್ರೂಮಾಂ ಶ್ರೀಂ ಕನಿಷ್ಕ ರೂಂ ಕರ್ತಕರ ಪುಷ್ಟಭ್ಯೋ ನಮಃ ಓಂ ಭೂರ್ಭುವಸ್ರೋ ಮಿತಿ. ಜಟಾಧರಂ ಅಂದರೆ ಜಟಾಧರಾಯ ಅಂದರೆ ಶಿವ.
ಹ್ಞೂ ಹ್ಞೂ
ಜಟಾಧರಂ ಮಹಜ್ವಾಲಂ ತ್ರಿನೇತ್ರಂ ಚಕ್ರಧಾರೀಣಾಂ ವ್ಯಾಘ್ರಚರ್ಮಾಂಬರಧರಂ ತ್ರಿಮೂರ್ತಾತ್ಮ ಸ್ವರೂಪಿಣಾಂ ರಾಮಸುನಾರಿ ವಿಜ್ಞೇಯಂ ಭಕ್ತಿಮುಕ್ತಿ ಫಲಪ್ರದಂ ಅಂತ.
ಹ್ಞೂ
ಅಂದರೆ ಜಟಾಧರಂ ಅಂದರೆ ಅಮ್ಮ
ಹ್ಞೂ
ಆದಿಶಕ್ತಿ.
ಹ್ಞೂ
ಜಟಾಧರಂ ಮಹಜ್ವಾಲಂ ತ್ರಿನೇತ್ರಂ ಅವಳಲ್ಲಿ ಇದ್ದಿದ್ದದು ತ್ರಿನೇತ್ರಂ ಚಕ್ರಧಾರೀಣಾಂ ರಾಮಸುನಾರಿ ವಿಜ್ಞೇಯಂ ಭಕ್ತಿಮುಕ್ತಿ ಫಲಪ್ರದಂ.
ಹ್ಞೂ ಹ್ಞೂ
ಅಮ್ಮ ನಾನು ರಾಮಸುನಾರಿ ತಕ್ಕಂಥ ಮಹರ್ಷಿ ನಿನ್ನನ್ನು ಬೇಡ್ತಾ ಇದ್ದೀನಿ, ನೀನು ಇದಕ್ಕೆ ಫಲಾಫಲಿತಗಳನ್ನು ಕೊಟ್ಟು ಮಾನವರನ್ನು ಉದ್ಧಾರ ಮಾಡ್ತಾಯಿ ಅಂತ.
ಹ್ಞೂ
ಅದರಲ್ಲಿ ಈ ಎರಡು ಪಾರ್ಟು, ಒಂದು ಪಾರ್ಟು ಸಂಕಲ್ಪ, ಒಂದು ಪಾರ್ಟ್ ಇದು ಪ್ರಯೋಗ. ಎರಡನೇ ಪಾರ್ಟ್ ಇದೆ ಅದರಲ್ಲಿ, ಅದು ವಾಮಾಚಾರದಕ್ಕೆ ಏಟದು.
ಓಕೆ. ಹ್ಞೂ
ಸರ್ವದುಷ್ಟವಚನಂ ಸ್ತಮನ ಅದು. ಸರ್ವದುಷ್ಟವಚನಂ ಮುಖಂ ಪಾದ ಸ್ತಂಭಾಯ, ಸರ್ವದುಷ್ಟವಚನಂ ಮುಖಂ ಪಾದಾಯ ಜಿಂಹಕೀಲಾಯ ಬುದ್ಧಿರ್ನಾಶಾಯ ರಾಜದ್ವಾರ ಸ್ಮಶಾನ ವಿವಾದ ಶತ್ರು ಸಂಕಟ ಭೂತಾಗ್ನಿಜಲ ಮದ್ದೇಶು ಭಯಂ ನಾಸ್ತೇನ ಸಂಶಯ.
ಹ್ಞೂ
ಅಂದ.
ಹ್ಞೂ.
ಅಂದರೆ ಸರ್ವದುಷ್ಟವಚನಂ ಮುಖಂ ಪಾದಸ್ತಂಭಾಯ. ನಮ್ಮ ಬಗ್ಗೆ ಯಾವನನ್ನ ಮಾತಾಡಿದ್ರೆ ಈ ಹೆಬ್ಬೆರಳಿಂದ ತಲೆವರೆಗೂ ಅವನ ಮೈಂಡ್ ಕೆಲಸ ಮಾಡಬಾರ್ದು.
ಬ್ಲ್ಯಾಕ್ ಅಂದರೆ ಅದನ್ನು ಸ್ತಂಭನ.
ಬ್ಲ್ಯಾಕ್ ಅದು ಸ್ತಂಭನ ವಿದ್ಯೆ ಅದು. ಜಿಂಹ ಕೀಲಾಯ, ಅವನ ನಾಲಿಗೆ ಕೆಲಸ ಮಾಡಬಾರ್ದು.
ಹಾಂ.
ಬುದ್ಧಿರ್ನಾಶಾಯ, ಅವನ ಬ್ರೈನ್ ಕೆಲಸ ಮಾಡಬಾರ್ದು.
ಹ್ಞೂ ಹ್ಞೂ. ಸೂಪರ್.
ವಿವಾದೆ ಶತ್ರು ಸಂಕಟೆ ಭೂತಾಗ್ನಿ ಜಲ ಮಧ್ಯೇಶ ಭಯಂ ನಾಸ್ತೇ ನ ಸಂಶಯ. ಅಂದರೆ ಈಗ ಕಾಷ್ಟದಲ್ಲಿ ಎಣ್ಣವನ್ನಿಟ್ಟು ಬೆಂಕಿ ಹತ್ತು ಅದನ್ನು ಹೋಗಕ್ಕೆ ಸಾಧ್ಯನಾ? ಸುಟ್ಟೋಗುತ್ತೆ.
ಹೌದು.
ಈ ಮಂತ್ರಕ್ಕೆ ಸಿಕ್ಕಾಕೊಂಡು ಕೂಡ ಅದೇ ರೀತಿ ಸುಟ್ಟೋಗ್ತಾನೆ ಅಂತ ಅದರ ಒಂದು ತಾತ್ಪರ್ಯ,
ಹ್ಞೂ
ಆ ಮಂತ್ರದ ತಾತ್ಪರ್ಯ ಅದು.
ಹ್ಞೂ
ಈ ರೀತಿ ವಿಚಾರಗಳಿದೆ. ಅಂದರೆ ಒಂದೊಂದು ವಿದ್ಯೆಗೆ ಒಂದೊಂದು ಅದರಲ್ಲಿ ಬಳಸಬೇಕು. ಮೂರನೇ ಪಾರ್ಟ್ ಏನಕ್ಕೆ ಬಳಸಬೇಕು, ಸೆಕೆಂಡ್ ಪಾರ್ಟ್ ಏನಕ್ಕೆ ಬಳಸಬೇಕು, ಮೊದಲನೇ ಸಂಕಲ್ಪ ಏನಕ್ಕೆ ಬಳಸಬೇಕು ಅಂತೇಳಿ.
ಹ್ಞೂ
ಇಲ್ಲಿ ನಾಲ್ಕು ಬೀಜಾಕ್ಷರಗಳು ಇದ್ದಾವೆ. ಅಂ ರಂ ಮಂ ಜಂ. ಅಂ ರಂ ಮಂ ಜಂ ಶ್ರೀಮದ್ ರಾಮಸುನಾರ ದೇವತೆಯೇ ನಮಸ್ಕಾರ ಅಂತ ಅಷ್ಟೇ, ಬೇರೆ ಬೇಕಾಗಿಲ್ಲ. ತುಂಬ ಇದೆ ಇದು ಕತೆ, ಎಲ್ಲರೂ ಕಲ್ತ್ಕೊಳ್ಳೋಕ್ಕಾಗಲ್ಲ. ಅಂ ರಂ ಮಂ ಜಂ ಈ ನಾಲ್ಕು ಬೀಜಾಕ್ಷರಗಳನ್ನು ಬರೆದಿಟ್ಕೊಂಡು ಒಂದು ಗ್ಲಾಸ್ ನೀರಿಗೆ 1108 ಸಾರಿ ಜಪ ಮಾಡಿ, ಅದಕ್ಕೆ ಸ್ವಲ್ಪ ಅರಿಶಿಣ ಮಿಕ್ಸ್ ಮಾಡಿ ಮನೆಯಲ್ಲಿ ಎಲ್ಲ ನೀಟಾಗಿ ಪ್ರೋಕ್ಷಣೆ ಮಾಡಿಕೊಂಡ್ರೆ ಎಲ್ಲರೂ ಆ ಮನೆಯಲ್ಲಿ ಸಂತೋಷವಾಗಿರ್ತಾರೆ, ಗಲಾಟೆಗಳಿಲ್ಲದೆ.
ಹ್ಞೂ.
ಆಕರ್ಷಣೆ ಇದು.
ಮನೆಯಲ್ಲಿ ಅಂದರೆ ಕುಟುಂಬದಲ್ಲೇ ಅವ್ರ ಆಕರ್ಷಣೆ, ಒಬ್ರಿಗೊಬ್ರಿಗೆ ಗಲಾಟೆ ಆಗಬಾರ್ದು
ಹೌದೌದು, ರಾಮಸುನಾರಿ manthra ಇದು. ಕುಟುಂಬದಲ್ಲಿ ಆಕರ್ಷಣೆ ಒಬ್ರಿಗೊಬ್ರು. ಈಗ ತಾಯಿ ಹೇಳಿದ್ಲು ಮಗುಗೆ, ಅಮ್ಮ ಆ ಕೆಲಸ ಮಾಡಿಬಿಡೆ, ಆಯ್ತಮ್ಮ ಅಂದರೆ ಎಷ್ಟು ಚೆನ್ನಾಗಿರುತ್ತೆ.
ಅಲ್ವಾ?
ತಂದೆ, ಏ ಅಪ್ಪ ನೀನು ಇಲ್ಲಿ ಹೋಗ್ಬಿಟ್ಟು ಅವ್ರು ಯಾರೋ ದುಡ್ಡು ಕೊಡ್ಬೇಕು ತಗೊಂಬ, ಅಪ್ಪ ನಾನು ಈಗಲೇ ಹೋಗ್ತೀನಪ್ಪ ಅಂದರೆ ಹೆಂಗಿರುತ್ತೆ?
ಅಂದರೆ
ಸಾಯಂಕಾಲ ಎಲ್ಲ ಬಂದ್ಬಿಟ್ರೆ ಜೊತೆಲಿ ಕೂತ್ಕೊಂಡು ಊಟ ಮಾಡೋಣ ಅಂದ್ರೆ ಹೆಂಗಿರುತ್ತೆ
ಹೌದು, ಹ್ಯಾಪಿ,
ಅಲ್ವಾ? ಬೆಳಗ್ಗೆ ಎದ್ದು ನಮ್ಮ ನಮ್ಮ ಕೆಲಸಗಳೇನಪ್ಪ ಅಂತ ರಾತ್ರಿ ಮಾತಾಡ್ಕೊಂಡ್ರೆ ಹೆಂಗಿರುತ್ತೆ?
ಅದೊಂಥರ ಹ್ಯಾಪಿ ಫ್ಯಾಮಿಲಿ. ಹ್ಞೂ, ಸಂತೋಷ ಕುಟುಂಬ.
ಆ ಕೆಲಸ ಮಾಡುತ್ತೆ ಇದು. ಅಂ ರಂ ಮಂ ಝಂ ರಾಮಸುನಾರ್ ದೇವತಾ.
ಹ್ಞೂ
ಅಂ ರಂ ಮಂ ಝಂ ಶ್ರೀಮದ್ ರಾಮಸುನಾರ ದೇವತಾ ನಮಃ.
ಹ್ಞೂ
ರಾಮಸುನಾರ ದೇವತಾಯ ನಮಃ.
ಹ್ಞೂ
ಅಂ ರಂ ಮಂ ಜಂ ಶ್ರೀಮದ್ ರಾಮಸುನಾರ ದೇವತಾಯ ನಮಃ. ಅಂದರೆ ರಾಮಸುನಾರಿ ಅಂತಕ್ಕಂಥ ಒಂದು ದೇವತೆಯನ್ನು ನಾವು ಸಂಕಲ್ಪ ಮಾಡ್ಕೊಳ್ಳೋದು.
ಹ್ಞೂ. ಓಕೆ.
ಸುಮ್ಮನೆ ಬೊಂಬಾಯಿಗೆ ಹೋಗೋದಲ್ಲ ಕೋಳಿ ಮರಿಗಳು ಎತ್ಕೊಂಡು. ವಿಚಾರ ಇದು.
ಹ್ಞೂ ಹ್ಞೂ
ಇವು ಮಂತ್ರಗಳು, ಪ್ರಾಣ ಇರತಕ್ಕಂಥ ಮಂತ್ರಗಳು, ಫಲಿತ ಕೊಟ್ಟಿರ್ತಕ್ಕಂಥ ಮಂತ್ರಗಳು, ಮಹನೀಯರ ಕಡೆಯಿಂದ ಸಿಕ್ಕಿರ್ತಕ್ಕಂಥ ವಿಚಾರಗಳಿವು.
ಹ್ಞೂ ಹ್ಞೂ.
ಅವರು ಇಲ್ಲ, ಈಗ ಹೋಗಿದ್ದಾರೆ ಮೇಲೆ.
ಓಕೆ.
ಅವರ ಅನುಭವವನ್ನು ನಮಗೆ ತಿಳಿಸಿರ್ತಕ್ಕಂಥದ್ದು.
ಹ್ಞೂ. ಅವರು ಬಳಸಿದ್ದಾರೆ, ಅವರ ಅನುಭವ ನೋಡಿದ್ದಾರೆ, ಅವ್ರಿಗೆ ರಿಸಲ್ಟ್ ಕಾಣಿಸಿರೋದನ್ನು ಅವರು ನೆಕ್ಸ್ಟ್ ಕೊಟ್ಟೋಗಿರೋದು.
100%, 100%, 100%, 100%.
ಹಾಂ, ಸೊ ಅದು ಈಗಲೂ ಕೆಲಸ ಮಾಡುತ್ತೆ.
ಈಗಲೂ ಅಲ್ಲ, ಈ ಭೂಮಿ ಇರೋವರೆಗೂ ಮಾಡುತ್ತೆ, ಈ ಸೂರ್ಯಚಂದ್ರರು ಇವರಿಬ್ಬರು ಇರೋವರೆಗೂ ಮಾಡುತ್ತೆ, ಅವ್ರು ಇರೋ ತನಕ ಮಾಡುತ್ತೆ.
ಹಾಂ, ಸೂಪರ್. ಹ್ಞೂ
ನಾವು ನಮ್ಮಂಥವ್ರು ಮಾಡಿರೋ ವಿಚಾರ ಅಲ್ಲ ಇದು, ಮಹನೀಯರು ಮಾಡಿರ್ತಕ್ಕಂಥ ವಿಚಾರ.
ಹ್ಞೂ ಹ್ಞೂ ಹ್ಞೂ.
ಮಹನೀಯರು ಈಗ ಆದಿಶಂಕರಾಚಾರ್ಯರು ಶ್ರೀಚಕ್ರಕ್ಕೆ ಏನೇನು ಕೊಟ್ಟಿದ್ದಾರೋ ಆಧಾರ ಅದೀಗಲೂ ನಡೆಯುತ್ತೆ.
ನಡೀತದೆ ಶ್ರೀಚಕ್ರ.
ತಪ್ಪು ಆಗುತ್ತಾ ಅದು?
ಹೌದು, ನಡೀತಾ ಇದೆ.
ನಡೆಯಲ್ಲ, ನಡೆಯುತ್ತೆ.
ಹ್ಞೂ
ಈಗ ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ, ನಮ್ಮ ಬಿಸ್ನೆಸ್ ಆಗ್ತಾಯಿಲ್ಲ, ಇನ್ನೊಂದು ಆಗ್ತಾಯಿಲ್ಲ, ಮತ್ತೊಂದು ಆಗ್ತಿಲ್ಲ ಅಂತ ಎಷ್ಟೋ ಜನ ದೊಡ್ಡ ಸಮಸ್ಯೆ ಇದು.
ಐತೆ.
ಅಲ್ಲಲ್ಲ, ಮೇಜರ್ ಸಮಸ್ಯೆ ಇದು.
ಹೌದು.
ಸಂಪತ್ಕರಿ,
ಹ್ಞೂ
ಸಂಪತ್ಕರಿ
ಹ್ಞೂ
ಅಶ್ವಾರೂಢನಿ ಅಂತಕ್ಕಂಥ ಈ ಇಬ್ಬರ ದೇವತೆಗಳನ್ನು ಸೆಂಟ್ರಲ್ ಗಣಪತಿಯನ್ನಿಟ್ಟು ಮನೆಯಲ್ಲಿ ಪೂಜೆ ಸಲ್ಲಿಸಬೇಕು.
ಹ್ಞೂ
ಮಹಾಲಕ್ಷ್ಮಿನ ಅಮ್ಮ, ಯಾರೋ ಬೇರೆ ಅಲ್ಲ ಯಮ್ಮನು.
ಓಕೆ,
ಸಂಪತ್ಕರಿ, ಸಂಪತ್ಕರಿ ಲಲಿತಾ ಸಹಸ್ರನಾಮದಲ್ಲಿ ಬರ್ತೈತೆ ಅದು.
ಹ್ಞೂ ಹ್ಞೂ
ಈ ಆಯಮ್ಮ ಸಂಪತ್ಕರಿ ಆನೆ ಮೇಲೆ ಕೂತಿರ್ತಾಳೆ, ಗಜಲಕ್ಷ್ಮಿ.
ಹ್ಞೂ
ಈ ಅಮ್ಮ ಕುದುರೆ ಮೇಲೆ ಕೂತಿರ್ತಾಳೆ, ಅಶ್ವಾರೂಢಿನಿ.
ಹ್ಞೂ
ಅದು ಯಾಕೆಂದರೆ ಒತ್ಕೊಂಬರ್ತಾ ಇರ್ತೈತೆ ಯಾವುದು ಆನೆ.
ಆನೆ. ಹಾಂ,
ಈ ಅಮ್ಮನ ಕುದುರೆ ಮುಂದೆ ಈ ಜಗತ್ತನ್ನು ಓಡಾಡಿಸ್ಕೊಂಡು
ಹ್ಞೂ ಸುತ್ತಾಡ್ತಾ ಇರ್ತದೆ.
ಸುತ್ತಾಡ್ತಾ ಇರ್ತಾಳೆ.
ಓಕೆ.
ಸೆಂಟ್ರಲಿ ಮಹಾಗಣಪತಿ.
ಹ್ಞೂ
ಇವರನ್ನು ಇಟ್ಟು ಯಾವ ಹೆಣ್ಣು ಮಕ್ಕಳನ್ನಾಗಲಿ ಮನೆಗಳಲ್ಲಿ ಕಳಶ ಇಟ್ಟು ಪೂಜೆ ಮಾಡಲಿ, ಅವರಿಗೆ ಸಕಲ ಸಂಪತ್ತು ಬರುತ್ತೆ.
ಹ್ಞೂ ಹ್ಞೂ
ಇವು ಕೆಲವು ವಿಚಾರಗಳಿವು, ಈ ಪಕ್ಕಾ ವಿಚಾರಗಳಿವು.
ಓಕೆ.
ಸುಮ್ಮನೆ ನಾವು ಹುಚ್ಚರ ಥರ ಏನೇನೋ ಮಾಡಿದ್ರೆ ಏನೂ ಆಗಲ್ಲ, ಏನೂ ಆಗಲ್ಲ ಅದು
ಸೊ ನೀರಲ್ಲಿ ಹುಣಸೆಹಣ್ಣು ತೊಳ್ದಂಗೆ ಆಯ್ತದೆ.
ಖಂಡಿತ. ಇಲ್ಲಿ ಏನಂದರೆ ಗುರುವು ಅನುಭವ ಪಡೆದಿರಬೇಕು,
ಹ್ಞೂ ಹ್ಞೂ
ಗುರುವು ಅನುಭವ ಪಟ್ಟಿರಬೇಕು, ಗುರುವಿಗೆ ಕೊಟ್ಟಿರ್ತಕ್ಕಂಥ ಗುರುವು ಅನುಭವದಲ್ಲಿರಬೇಕು.
ಹ್ಞೂ ಹ್ಞೂ
ಇದು ಒರಿಜಿನಲ್ ವಿಚಾರಗಳು. ಎಲ್ಲ ವಿಚಾರಗಳು ಇದ್ದಾವೆ ಇಲ್ಲಿ. ನಾನೇನು ಹೇಳಿದೆ, vashikarana ಇದೆ, ಇಲ್ಲ ಅಂತಲ್ಲ.
ಹ್ಞೂ
ಆ ತಾಯಿಯನ್ನು ಸಾಧನೆ ಮಾಡಿರೋರು ಇರಬೇಕು.
ಹ್ಞೂ
ಯಾರನ್ನ? ಕಾಳಿ.
ಕಾಳಿಯನ್ನು
ಆ ಎಮ್ಮಂದೇ ಅದು ವಸ್ತು, ಆ ಎಮ್ಮಂದೇ ಅದು ಪ್ರಾಪರ್ಟಿ, ಆ ಎಮ್ಮಂದೇ.
vashikarana. ಸೂಪರ್. ಸೊ ಈ vashikarana ವಿಚಾರ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಮಾತಾಡೋಣ ಸ್ವಾಮಿ.
ಸೊ ವೀಕ್ಷಕರೇ, ತುಂಬ ವಿಚಿತ್ರವಾದ ಕಾನ್ಸೆಪ್ಟ್ಗಳು, ಅವರ ಅನುಭವ ತುಂಬ ಇದೆ. ಹಾಗಾಗಿ ಅವ್ರ ಹತ್ರ ಬರೋ ಕಸ್ಟಮರ್ಸು ಅಂತ ಹೇಳ್ಬೋದು, ಇಲ್ಲ ಕ್ಲೈಂಟ್ಸು, ಅವರ ಅನುಭವಗಳು, ಅವರು ಹ್ಯಾಂಡಲ್ ಮಾಡಿರೋ ಕೇಸುಗಳು, ಆ ಅನುಭವಗಳೇ ತುಂಬ ವಿಚಿತ್ರವಾದ ಕೇಸುಗಳು ಅವರು ಅಟೆಂಡ್ ಮಾಡಿರೋ ಅನುಭವ. ಅದರ ಬಗ್ಗೆ ಮತ್ತೆ ಮಾತಾಡ್ತಾ ಹೋಗ್ತೀನಿ. ನೆಕ್ಸ್ಟು vashikarana ಕ್ಕೆ ಸಂಬಂಧಪಟ್ಟಂತೆ devaraj sir ಜೊತೆ ಮಾತಾಡ್ತೀನಿ. ಸೊ ಮಿಸ್ ಮಾಡದೆ ಎಪಿಸೋಡ್ ನೋಡಿ. ನಮಸ್ಕಾರ.